ಅರಣ್ಯದ ಗಾಢ ಭಾಗದಲ್ಲಿ, ದೊಡ್ಡ ನದಿಯ ದಡದಲ್ಲಿ ಮೊಸಳೆಯೊಂದು ವಾಸಿಸುತ್ತಿತ್ತು. ಅದರ ಹೆಸರು ಮಗರು. ಮಗರು ಬಲಿಷ್ಠ, ದಪ್ಪ ಚರ್ಮದ ಒಡೆಯ. ಆದರೆ ಹೃದಯದಲ್ಲಿ ಸೌಮ್ಯ. ಅದು ನದಿಯಲ್ಲಿ ಈಜಿ, ಮೀನುಗಳನ್ನು ಬೇಟೆಯಾಡಿ ಜೀವನ ನಡೆಸುತ್ತಿತ್ತು. ಆದರೆ ಅರಣ್ಯದಲ್ಲಿ ಎಲ್ಲಾ ಪ್ರಾಣಿಗಳೂ ಅದನ್ನು ಭಯಪಡುತ್ತಿದ್ದವು. ಮೊಸಳೆಯ ಬಾಯಿ ತೆರೆದರೆ ಸಾಕು, ಯಾರೂ ರಕ್ಷಣೆಯಿಲ್ಲ ಎಂದು ಗಾಳಿ ಸುದ್ದಿ ಹರಡಿತು. ಅದೇ ಅರಣ್ಯದಲ್ಲಿ ಹುಲಿಯೊಂದು ಇತ್ತು. ಅದರ ಹೆಸರು ಶೇರ್ ಖಾನ್. ಕಾಡಿನ ರಾಜ. ಘರ್ಜಿಸಿದರೆ ಎಲ್ಲವೂ ನಡುಗುತ್ತಿತ್ತು. ಆದರೆ ಶೇರ್ ಖಾನ್‌ಗೆ ಒಂದು ದುಸ್ವಪ್ನ: ನೀರು. ಅದು ನದಿಯನ್ನು ನೋಡಿದರೆ ಹೆದರಿ ಹಿಂದೆ ಸರಿಯುತ್ತಿತ್ತು. ನೀರಿನಲ್ಲಿ ಏನಿದೆಯೋ ಗೊತ್ತಿಲ್ಲ, ಆಳ ಎಷ್ಟು ಗೊತ್ತಿಲ್ಲ ಎಂದು ಅದು ಯೋಚಿಸುತ್ತಿತ್ತು. ಒಂದು ದಿನ ಬಿಸಿಲಿನ ಮಧ್ಯಾಹ್ನ ಶೇರ್ ಖಾನ್ ಬಾಯಾರಿಕೆಯಿಂದ ನದಿ ದಡ ಸೇರಿತು. ಆದರೆ ನೀರು ಕುಡಿಯಲು ಧೈರ್ಯವಿಲ್ಲ. ಅದು ದಡದಲ್ಲಿ ನಿಂತು ಗೊಣಗುತ್ತಿತ್ತು. ಆಗ ನದಿಯಲ್ಲಿ ಮಗರು ಕಾಣಿಸಿತು. ಅದು ಶೇರ್ ಖಾನ್ನನ್ನು ನೋಡಿ, "ಏನಯ್ಯಾ ಹುಲಿಯೇ, ಏಕೆ ಇಷ್ಟು ಚಿಂತೆ? ಎಂದು ಕೇಳಿತು. ಶೇರ್ ಖಾನ್ ಹೆದರಿ ಹಿಂದೆ ಸರಿದು, "ನೀರು, ನೀರು, ನನಗೆ ಭಯ" ಎಂದು ಬಬ್ಬಿಕೊಂಡಿತು. ಮಗರು ನಕ್ಕಿತು. "ನೀರು ಭಯವೇ? ನಾನು ನದಿಯ ಮಗ. ಬಾ, ನಾನು ಕರೆದೊಯ್ಯುತ್ತೇನೆ. ನೀರು ಕುಡಿ, ಈಜು, ಆನಂದಿಸು ಎಂದು ಆಹ್ವಾನಿಸಿತು. ಶೇರ್ ಖಾನ್ ಸಂದೇಹದಿಂದ ನೋಡಿತು. "ನೀನು ಮೊಸಳೆ, ನನ್ನನ್ನು ತಿನ್ನುವುದಿಲ್ಲವೇ? ಆಹಾ, ನಾನು ಸ್ನೇಹಿತನಾಗಿ ಬಂದಿದ್ದೇನೆ. ಬಾ, ಪ್ರಯತ್ನ ಮಾಡು ಎಂದು ಮಗರು ಭರವಸೆ ನೀಡಿತು. ಶೇರ್ ಖಾನ್ ಮೊದಲ ಬಾರಿಗೆ ನದಿಗೆ ಕಾಲಿಟ್ಟಿತು. ಮಗರು ಅದರ ಪಕ್ಕದಲ್ಲಿ ಈಜಾಡುತ್ತಾ, "ಇದು ಆಳ ಕಡಿಮೆ, ಇಲ್ಲಿ ಕುಡಿ" ಎಂದು ಮಾರ್ಗದರ್ಶನ ಮಾಡಿತು. ಶೇರ್ ಖಾನ್ ನೀರು ಕುಡಿಯಿತು. ತಂಪು, ಸಿಹಿ. ಅದು ಮೊದಲ ಬಾರಿಗೆ ನೀರಿನ ಆನಂದ ಅನುಭವಿಸಿತು. ಆ ದಿನದಿಂದ ಗೆಳೆತನ ಆರಂಭವಾಯಿತು. ಮಗರು ಶೇರ್ ಖಾನ್‌ಗೆ ನದಿಯ ರಹಸ್ಯವನ್ನು ಕಲಿಸಿತು. ಎಲ್ಲಿ ಮೀನು ಹೇರಳ, ಎಲ್ಲಿ ಆಳ ಕಡಿಮೆ, ಎಲ್ಲಿ ಈಜಾಡಲು ಸುರಕ್ಷಿತ. ಶೇರ್ ಖಾನ್ ಮಗರುಗೆ ಕಾಡಿನ ಕಥೆಯನ್ನು ಹೇಳಿತು. ಎಲ್ಲಿ ಹುಲ್ಲು ರಸಭರಿತ, ಎಲ್ಲಿ ಆಟಕ್ಕೆ ಸ್ಥಳ, ಎಲ್ಲಿ ಶತ್ರುವಿನಿಂದ ದೂರ. ಒಂದು ದಿನ ಭಯಂಕರ ಬರಗಾಲ ಬಂತು. ನದಿ ಒಣಗತೊಡಗಿತು. ಮೀನುಗಳು ಕಡಿಮೆಯಾದವು. ಮಗರು ಹಸಿವಿನಿಂದ ಬಳಲಿತು. ಶೇರ್ ಖಾನ್ ಗಮನಿಸಿ, "ನೀನು ನನ್ನ ಗೆಳೆಯ. ಬಾ, ಕಾಡಿನಲ್ಲಿ ನಾನು ಬೇಟೆಯಾಡಿ ತರುತ್ತೇನೆ ಎಂದು ಹೇಳಿತು. ಅದು ಒಂದು ಜಿಂಕೆಯನ್ನು ಬೇಟೆಯಾಡಿ ದಡಕ್ಕೆ ಎಳೆದೊಯ್ದು ಮಗರಿಗೆ ನೀಡಿತು.
ಕೈ ಇಲ್ಲ ನೋಡ್ ನಿನ್ ಮಗಳು.
ಮಗರು ಸಂತೋಷದಿಂದ ತಿಂದು, "ನೀನು ನನ್ನ ಪ್ರಾಣ ಉಳಿಸಿದೆ" ಎಂದು ಒಡನಾಡಿಗೆ ಹೇಳಿತು. ಮತ್ತೊಂದು ಸಂದರ್ಭದಲ್ಲಿ ಶಿಕಾರಿಗಳು ಕಾಡಿಗೆ ಬಂದರು. ಶೇರ್ ಖಾನ್ ಗಾಯಗೊಂಡು ನದಿ ದಡ ಸೇರಿತು. ಮಗರು ಅದನ್ನು ನೋಡಿ ತನ್ನ ಬಲಿಷ್ಠ ಬಾಯಿಯಲ್ಲಿ ಶೇರ್ ಖಾನ್ನನ್ನು ಹಿಡಿದು ನದಿಯ ದಡಕ್ಕೆ ತಂದಿತು. ಈ ರೀತಿ ಒಬ್ಬರ ದೌರ್ಬಲ್ಯ ಇನ್ನೊಬ್ಬರ ಬಲವಾಯಿತು. ಮಗರು ನೀರಿನಲ್ಲಿ ರಾಜ, ಶೇರ್ ಖಾನ್ ನೆಲದಲ್ಲಿ ರಾಜ. ಆದರೆ ಗೆಳೆತನದಲ್ಲಿ ಇಬ್ಬರೂ ಸಮಾನರು. ಅರಣ್ಯದ ಪ್ರಾಣಿಗಳು ಆಶ್ಚರ್ಯಪಟ್ಟವು. ಮೊಸಳೆ, ಹುಲಿ ಸ್ನೇಹ ಅಸಾಧ್ಯ ಎಂದು ಚಕಿತರಾದವು. ಆದರೆ ಇಬ್ಬರೂ ಒಟ್ಟಿಗೆ ಆಡುತ್ತಾರೆ. ನಗುತ್ತಾ ತೋರಿಸುವ ಗೆಳೆತನಕ್ಕೆ ಗೆಳತಿ ಬಲ, ಭಯ ಎಂದು ಕಡಿಮೆಯಿಲ್ಲ. ಅರಣ್ಯದಲ್ಲಿ ಒಂದು ಹಾಡು ಹರಡಿತು. ಮಗರು, ಶೇರ್ ಖಾನ್, ನದಿ, ಕಾಡಿನ ಒಡನಾಡಿ. ಒಬ್ಬರಿಗೊಬ್ಬರು ಬೆನ್ನೆಲುಬು, ಸ್ನೇಹದ ಸೇತುವೆ. ನಮಸ್ಕಾರ ಗೆಳೆಯರೇ.